ಹಾಂ, ರೂಟ್ಸ್ ಬಸ್ಸು ಇದೆ ಅವ್ರದ್ದು ಕುಂದಾಪುರದಲ್ಲಿ. ಹಾಂ, ಆ ರೂಟಲ್ಲಿದೆ, ಕುಂದಾಪುರ ಉಡುಪಿ ಅಲ್ಲಿ ರೂಟ್ ಬಸ್ ಇದೆ, ಇಲ್ಲಿ ಟೂರಿಸ್ಟ್ ಬಸ್ ಇದೆ.
ಕುಂದಾಪುರದಲ್ಲಿದೆ. ಇವಾಗ ಬೇರೆ ಸ್ಟೇಟಿಂದನೂ ನಿಮ್ಮ ಸ್ಟೇಟಿಗೆ ಹೇಗೆ ಸರ್?
ಹಾಂ, ಆಫೀಸಿಗೆ ಬುಕ್ಕಿಂಗ್ ಮಾಡ್ತಾರೆ.
ಆ ಕಡೆ ಗಾಡಿ ಇಲ್ವಾ?
ಅಂದರೆ ಅವ್ರು ಅಲ್ಲಿ ಹುಬ್ಳಿ ಮಠ ಹರೀಶಣ್ಣ ಅಂತಂದ್ರಲ್ಲ ನಮ್ಮ ಮ್ಯಾನೇಜರು, ಅವ್ರು ನಂಗೆ ತುಂಬ ಪರಿಚಯ ಮೊದಲಿಂದ.
ಓಕೆ.
ನಾನೇ ಒಮ್ಮೆ ಕೇಳಿದೆ, ಅಣ್ಣ ನಿಮ್ಮ ಗಾಡಿ ಇದ್ದರೆ ಕೊಡಿ ನನಗೆ ಹೊರಡಿಸ್ತೀನಿ ಅಂತೇಳಿ. ಈ ಕ್ವಶನಲ್ಲಿ ಇದ್ದಾವೆ ಸರ್ ಸಾರಾ ಕೋಚ್, ಎಲ್ಲ ಕಡೆ ಸಾರಾ ಕೋಚೆ ಕಟ್ತಾ ಇದ್ದಾರೆ ಈಗ ಬೋಡಿಗಳು.
ಇವಾಗ
ಹೌದು, ಆಗುಂಬೆ ಇರಲ್ಲ, ಹೋಗಲ್ಲ ಗಾಡಿ. ಆಗುಂಬೆ ಈ ಗಾಡಿ ಹೋಗಲ್ಲ, ಲಾಂಗ್ ಚೆಸ್ ಆಗುತ್ತಲ್ಲ, ಹಿಂದ್ ಕಟ್ ಆಗಲ್ಲ ಗಾಡಿ.
ಈ ಗಾಡಿ ಹೋಗಲ್ವಾ
ಅಲ್ಲಿ ಘಾಟಲ್ಲಿ 2-3 ಕಡೆ ಕಟ್ ಆಗಲ್ಲ, ಹೋಗುತ್ತೆ. ಮೇಲೆ ಫುಲ್ ಹೋದ್ಮೇಲೆ.
ಸರ್? ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ. ಎಲ್ಲಪ್ಪ.
ಸರ್ ಎಲ್ಲಿ ಸರ್ ನಿಮ್ಮೂರು?
ಹುಬ್ಳಿ.
ಗಾಡಿ ಸಹ ಅಲ್ಲಿಂದನಾ?
ಹಾಂ, ಗಾಡಿನೂ ಅಲ್ಲಿದೆ. ಓನರ್ ಇರೋದು ಮಂಗಳೂರಲ್ಲಿ.
ಓಕೆ.
ಇಲ್ಲಿ ನಮ್ಮದು ಟ್ರಾವೆಲ್ಸ್ ಆಫೀಸ್ ಇದೆ, ಟೂರಿಸ್ಟ್.
ನಿಮ್ಮದು
ಹಾಂ, ರಾಜ್ಕುಮಾರ್ ಟ್ರಾವೆಲ್ಸ್ ಅಂತ.
ನಿಮ್ಮ ಓನರ್ ಇರೋದು ಮಂಗಳೂರಲ್ಲಿ,
ಹಾಂ, ಆದರೂ ಹುಬ್ಳಿಯಲ್ಲಿ ಒಂದು ಆಫೀಸ್ ಇದೆ.
ಹುಬ್ಳಿಯಲ್ಲಿ ಆಫೀಸ್ ಇದೆ.
ಹಾಂ,
ಓಕೆ. ಎಷ್ಟು ಗಾಡಿ ಇದೆ ಸರ್ ನಿಮ್ಮ ಕಂಪನಿಯಲ್ಲಿ
ನಮ್ಮದು ಟೂರಿಸ್ಟಲ್ಲಿ ಒಂದು 15 ಗಾಡಿ ಇದೆ.
ಟೂರಿಸ್ಟಲ್ಲಿ?
ಹಾಂ,
ಇದು ಎಷ್ಟು ಸೀಟ್ ಬಸ್ ಸರ್ ಇದು?
ಇದು 33.
33. ಇದು ಬಿಟ್ಟು ಮತ್ತೆ ಯಾವುದೆಲ್ಲ ಇದೆ?
40 ಇದೆ, 50 ಇದೆ.
ಓಕೆ, ಅಷ್ಟೇ.
ಹಾಂ, 50, 30, 33.
40 ಮತ್ತು 50. ಓಕೆ ಸರ್, ಕಂಪನಿ ಎಲ್ಲ ಹೇಗೆ?
ಚೆನ್ನಾಗಿದೆ,
ಕಂಪನಿ ಚೆನ್ನಾಗಿದೆ.
ಚೆನ್ನಾಗಿದೆ.
ಮತ್ತು ತುಂಬ ಜನ ಹೇಳ್ತಾರಲ್ಲ ಸರ್, ಇದು ರಾಜ್ಕುಮಾರ್ ಕಂಪನಿಯಲ್ಲಿ ರೂಟ್ಸ್ ಬಸ್ಸಲ್ಲಿ ಇದೆ ಅಂತ.
ಹಾಂ, ರೂಟ್ಸ್ ಬಸ್ಸು ಇದೆ ಅವ್ರದ್ದು ಕುಂದಾಪುರದಲ್ಲಿ. ಹಾಂ, ಆ ರೂಟಲ್ಲಿದೆ, ಕುಂದಾಪುರ ಉಡುಪಿ ಅಲ್ಲಿ ರೂಟ್ ಬಸ್ ಇದೆ, ಇಲ್ಲಿ ಟೂರಿಸ್ಟ್ ಬಸ್ ಇದೆ.
ಕುಂದಾಪುರದಲ್ಲಿದೆ.
ಟೂರಿಸ್ಟಲ್ಲಿರೋದೇ ಒಂದು 15 ಗಾಡಿ ಇದೆ ಹುಬ್ಳಿಯಲ್ಲಿ.
15 ಗಾಡಿ. ಓಕೆ ಸರ್, ಈ ಕಂಪನಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು?
ಈ ಕಂಪ್ನಿ ಸ್ಟಾರ್ಟ್ ಆಗಿ ಒಂದು 15 ವರ್ಷ ಆಗಿರ್ಬೋದು, 10-15 ವರ್ಷ.
15. ನೀವು ಡ್ಯೂಟಿ ಮಾಡಲಿಕ್ಕೆ ಎಷ್ಟು ವರ್ಷ ಆಯ್ತು ಸರ್?
ನಾನು ಇಲ್ಲಿ ಬಂದು ಒಂದು ವರ್ಷ ಆಯಿತು, ಒಂದು ವರ್ಷ ಆಯಿತು.
ಒಂದು ವರ್ಷ. ಇದಕ್ಕಿಂತ ಮೊದಲು
ಈಗಿನ ಮೊದಲು ಗಣೇಶಲ್ಲಿದ್ವಿ.
ಗಣೇಶ್
ಹಾಂ, ಟೂರಿಸ್ಟ್, ಒಟ್ಟೆ ಟೂರಿಸ್ಟ್ ಗಾಡಿಯಲ್ಲೇ ಇದ್ವಿ. ಓನ್ ಇಲ್ಲ ಇಲ್ಲ, ಸ್ಲೀಪರ್.
ಸ್ಲೀಪರಿಗೆ ಹೋಗಿಲ್ಲ. ಓಕೆ. ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ನಾವು ಡ್ರೈವಿಂಗ್ ಮಾಡ್ತಾಯಿದ್ದು 25 ವರ್ಷ ಆಯ್ತು.
25 ವರ್ಷ. ಯಾವುದೆಲ್ಲ ಗಾಡಿ ಓಡಿಸಿದ್ದಾರೆ ಇಷ್ಟು ವರ್ಷದಲ್ಲಿ?
ನಾವು ಎಲ್ಲ ಗಾಡಿ ಓಡಿಸಿದ್ವಿ, ಆದರೆ ಟೂರಿಸ್ಟ್ ಗಾಡಿಗಳೇ ಓಡಿಸಿದ್ವಿ. TT, ಮಿನಿ ಲಾರಿ ಹೋಗಿಲ್ಲ.
ಲಾರಿಗೇನು ಹೋಗೇ ಇಲ್ವಾ? ಲಾರಿಗೆ ಹೋಗೇ ಇಲ್ಲ.
TT, mini bus, car, bus ಇವು ಓಡಿಸಿ.
ಇಷ್ಟು ಗಾಡಿ ಓಡಿಸಿದ್ರಲ್ಲಿ ಯಾವ್ದು ಗಾಡಿ ಚೆನ್ನಾಗಿ ಅನಿಸುತ್ತೆ ಸರ್ ನಿಮಗೆ?
ಡ್ರೈವರಿಗೆಲ್ಲ ಗಾಡಿ ಚೆನ್ನಾಗಿ ಅನಿಸುತ್ತೆ.
ನೀವು ಯಾವ ಗಾಡಿ ಲೈಕ್ ಮಾಡ್ತೀರಾ ತುಂಬ?
ತುಂಬ ದೊಡ್ಡ ಗಾಡಿನೇ ಲೈಕ್ ಮಾಡೋದು. ಅದೇ mini bus, bus, TC.
Mini bus, Bus ಎಲ್ಲ ನೀವು ಲೈಕ್ ಮಾಡೋದು. ಓಕೆ. ನಿಮಗೆ ಯಾವುದು ಇದೇ ಫೇವ್ರೇಟ್ ವೆಹಿಕಲ್ ಅಂತ ಇಲ್ವಾ?
ಹಾಗೇನಿಲ್ಲ ಸರ್, ಎಲ್ಲ ಡ್ರೈವಿಂಗ್ ಮಾಡ್ತೀವಿ.
ಎಲ್ಲ ಓಡಿಸ್ತೀರಾ?
ಹಾಂ
ಓಕೆ. ಯಾವುದು ಕಸ್ಟಮರಿಗೆಲ್ಲ ಚಲೋ ಸರ್?
ಇಲ್ಲ ಸರ್,
ಕಸ್ಟಮರಿಗೆಲ್ಲ ಯಾವುದು ಒಳ್ಳೆಯದು?
ಕಸ್ಟಮರ್ಗೆ ಈಗ ಜನ ಜಾಸ್ತಿ ಇರ್ತಾರೆ, ಈಗ ಅವ್ರ ಮನೆ ಫ್ಯಾಮಿಲಿ ಹೆಂಗಿರ್ತಾರೋ ಅದ್ರ ಮೇಲೆ ಗಾಡಿ ಒಯ್ತಾರಲ್ಲ.
ಹೌದು.
ಹೌದು, 33 ಹಿಂಗೆ 30 ಇದ್ದರೆ ಈ ಗಾಡಿ ಒಯ್ತಾರೆ, ಕಡಿಮೆ ಇದ್ದರೆ ಮಿನಿ ಬಸ್ ಒಯ್ತಾರೆ, 22 ಸೀಟ್ರ್ ಒಯ್ತಾರೆ, ಇಲ್ಲ TT ಒಯ್ತಾರೆ.
ಓಕೆ.
ಅವ್ರವ್ರ ಮನೆಗೆ ಹೆಂಗೆ ಕಂಫರ್ಟ್, ಈ ಟೂರಿಸ್ಟ್ ಅಂದರೆ ಅವ್ರಿಗೆ ಹೆಂಗೆ ಕಂಫರ್ಟ್, ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ಗಾಡಿ ಬುಕ್ಕಿಂಗ್ ಮಾಡ್ತಾರೆ.
ಹೌದು.
ಕಸ್ಟಮರ್ ಮೇಲೆ ಲೈಕ್ ಆಗುತ್ತೆ ಅಷ್ಟೇ.
ಹೌದು, ಅವ್ರಿಗೆ ಡಿಮ್ಯಾಂಡ್ ಯಾವ ಥರ ಇದೆ ಆ ಥರ ಮಾಡ್ಕೊತಾರೆ.
ಹಾಂ, ಅವ್ರು ಹೆಂಗೆ ಯಾವ ಗಾಡಿ ಬೇಕೋ ಆ ಗಾಡಿ ಇದು ಮಾಡ್ತಾರೆ.
ಓಕೆ, ಆ ಥರ.
ಹಾಂ,
ಓಕೆ ಸರ್, ಓಡಿಸ್ಲಿಕ್ಕೆಲ್ಲ ಯಾವ ಗಾಡಿ ಬೆಸ್ಟ್ ಸರ್?
ಸ್ವಲ್ಪ ದೊಡ್ಡ ಗಾಡಿನೇ ಚೆನ್ನಾಗಿರುತ್ತೆ ಓಡಿಸ್ಲಿಕ್ಕೆ.
ಚೆನ್ನಾಗಿರುತ್ತೆ. ಇದು ಎಷ್ಟು ಮೀಟರ್ ಲಾಂಗ್ ಬರುತ್ತೆ ಸರ್ ಇದು?
ಸ್ವಲ್ಪ ಕಂಫರ್ಟೇಬಲ್ ಆಗಿ. ಹಾಂ, 10 ಮೀಟ್ರ್ ಇರ್ಬೋದು.
10 ಮೀಟರ್ ಇರ್ಬೋದು ಲಾಂಗು.
ಹೌದು. ಹಾಂ, ಲಾಂಗ್.
ಸರ್, ಈ ಗಾಡಿ ಬಂದು ಎಷ್ಟು ವರ್ಷ ಆಯಿತು?
ಇದು ಒಂದು ವರ್ಷ ಆಯಿತು.
ಗಾಡಿ ಬಂದಾಗಿಂದ ನೀವೇ ಓಡಿಸ್ತಿದ್ದೀರಾ?
ಇಲ್ಲ, ಇನ್ನೊಬ್ಬರು ಡ್ರೈವರ್ ಇದ್ದಾರೆ, ಅವರು ಓಡಿಸ್ತಾರೆ, ನಾವು ಓಡಿಸ್ತೀವಿ.
ಇಬ್ಬರು ಓಡಿಸ್ತೀರಾ?
ಹಾಂ, ನಾವು ಎಲ್ಲ ಗಾಡಿಗೆ ಹೋಗ್ತೀನಿ, ನಾವು ಒಂದೇ ಗಾಡಿ ಫಿಕ್ಸ್ ಅಂತ ಹೋಗಲ್ಲ.
ಫಿಕ್ಸ್ ಅಂತ ಇಲ್ಲ?
ಇಲ್ಲ ಇಲ್ಲ, ಇದು 33 ಹೋಗ್ತೀನಿ, 40ಗೆ ಹೋಗ್ತೀನಿ, ಯಾವ ಗಾಡಿ ಕಳಿಸ್ತಾರೆ ನಮ್ಮ ಸರು ಆ ಗಾಡಿಗೆ ಹೋಗ್ತೀನಿ.
ಯಾವ ಇದು ಲೈಲ್ಯಾಂಡ್ ಬಸ್ ಅಲ್ವಾ?
ಹಾಂ, ಲೈಲ್ಯಾಂಡ್.
ಇದು ಹೇಗೆ ಸರ್ ಓಡಿಸ್ಲಿಕ್ಕೆಲ್ಲ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹ್ಞೂ, ಪಿಕಪ್ ಗಿಕಪ್ ಚೆನ್ನಾಗಿದೆ.
ಲೈಲ್ಯಾಂಡ್ ಬಸ್ ಚೆನ್ನಾಗಿದೆಯಾ? ಮತ್ತು ತುಂಬ ಜನ ಭಾರತ್ ಬೆಂಜ್ ಮಾಡ್ತಾ ಇದ್ದಾರಲ್ವಾ ಈ ವೆರೈಟೀಸಲ್ಲಿ?
ಹಾಂ, ಅಂದರೆ ಈ ಇಷ್ಟು ಸಿಟಿಗೆ ಭಾರತ್ ಬೆಂಜ್ ಇಲ್ಲಲ್ಲ,
ಭಾರತ್ ಬೆಂಜ್ ಬಸ್ ಇಲ್ವಾ ಇಷ್ಟು
ಈ ಸಿಟಿಗೆ ಇಲ್ಲ, ಅದಕ್ಕಾಗಿ ಇದೇ ಲೈಲ್ಯಾಂಡೇ ಮಾಡಿದ್ದು.
ಘಾಟ್ ಸೆಕ್ಷನಲ್ಲಿ?
ನಮ್ಗೆ ಲೈಲ್ಯಾಂಡೇ ಚೆನ್ನಾಗಿ.
ಲೈಲ್ಯಾಂಡೇ.
ಈಗೆಲ್ಲ ಲೈಲ್ಯಾಂಡೇ ಓಡಿಸ್ತಾ ಇದ್ದೀವಲ್ಲ, ಲೈಲ್ಯಾಂಡ್ ಚೆನ್ನಾಗಿ.
ಇದು BS6 ಗಾಡಿ ಅಲ್ವಾ?
ಹೌದು, ನಾನು ಫಸ್ಟ್ ಓಡಿಸ್ತಾ ಇರೋದು ದೊಡ್ಡ ಗಾಡಿಯಲ್ಲಿ ಇದೆ. ಅದಕ್ಕಿಂತ ಮುಂಚೆ ಟಾಟಾ ಗಾಡಿ ಒಬ್ಬ ಓಡಿಸಿದ್ದು ನಾನು.
BS3.
ಹ್ಞೂ,
ಅದು ಹೇಗಿತ್ತು ಸರ್?
ಅದು ಚೆನ್ನಾಗಿದೆ.
ಚೆನ್ನಾಗಿತ್ತು. ಸರ್, ನಿಮ್ಮ ಕಂಪನಿಯಲ್ಲಿ ಬುಕ್ಕಿಂಗ್ ಎಲ್ಲ ಯಾವ ಥರ ಮಾಡ್ಕೋತೀರಾ?
ನಮ್ಮದು ಅವ್ರ ಓನರ್ಗಳು ಫೋನ್ ಮಾಡ್ತಾರೆ, ಯಾರು ಕಸ್ಟಮರ್ ಗಾಡಿ ಬೇಕು ಅಲ್ಲ ಅವ್ರಿಗೆ ನಮ್ಮ ಸರ್ಗೆ ಫೋನ್ ಮಾಡ್ತಾರೆ. ಅವ್ರು ಹೇಳ್ತಾರೆ ಇಷ್ಟು ಸಿಟ್ಟಿಂಗ್ ಗಾಡಿ ಬೇಕು ನಮಗೆ ಅಂತ. ಅವಾಗ ನಮ್ಮ ಸರ್ ಅವ್ರ ಜೊತೆ ಮಾತಾಡ್ತಾರೆ, ಎಷ್ಟು ACಗೆ ಇಷ್ಟು, ನಾನ್ ACಗೆ ಇಷ್ಟು ಅಂತೇಳಿ. ಆಮೇಲೆ ಅವರೇ ಎಲ್ಲ ಮಾತಾಡಿ ಬುಕ್ಕಿಂಗ್ ಮಾಡ್ಕೋತಾರೆ. ಆಮೇಲೆ ಅವ್ದು ಯಾವ ಡೇಟಿಗೆ ಬುಕ್ಕಿಂಗ್ ಇರುತ್ತಲ್ಲ ಆ ಡೇಟಿಗೆ ನಮ್ಗೆ ಹೇಳ್ತಾರೆ, ಇಂಥ ಡೇಟಿಗೆ ಇಲ್ಲಿ ಟ್ರಿಪ್ ಇದೆಯಪ್ಪ ಹೋಗಬೇಕು ಅಂತ.
ಓಕೆ ಸರ್, ಈ ಬುಕ್ಕಿಂಗಿಗೆ ಬಂದು ಎಷ್ಟು ದಿನ ಆಯಿತು?
ನಾವು ಇದು 4 ದಿವಸ ಆಯಿತು.
4 ದಿನ.
ಹ್ಞೂ, ಧರ್ಮಸ್ಥಳ ರೌಂಡ್ ಟ್ರಿಪ್ ಇದು.
ಎಲ್ಲೆಲ್ಲಿ ಸುತ್ತಾಡಿ ಬಂದಿದ್ದೀರಾ? ಧರ್ಮಸ್ಥಳ ಅಂದರೆ ಎಲ್ಲಿಂದ?
ಇಲ್ಲಿಂದ ಸಿರ್ಸಿ, ಜೋಗ್ ಫಾಲ್ಸು, ಮುರುಡೇಶ್ವರ, ಕೊಲ್ಲೂರು, ಆಮೇಲೆ ಉಡುಪಿ, ಹೊರನಾಡು, ಶೃಂಗೇರಿ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಹೋಗಿ ರಿಟರ್ನ್ ಇಲ್ಲಿ ಬಂದಿದ್ದು ಗೋಕರ್ಣ.
ಇದು ಕಾಲೇಜ್ ಟ್ರಿಪ್ಪಾ?
ಅಲ್ಲ ಅಲ್ಲ, ಇವು ಏಜ್ ಪರ್ಸನ್ ಟ್ರಿಪ್ ಇದು, ರಿಟೈರ್ಡ್ ಪರ್ಸನ್ ಟ್ರಿಪ್ ಇದು.
ಇದು
ಎಲ್ಲ ಏಜ್ ಪರ್ಸನ್ ಇದ್ದಾರೆ.
ಎಲ್ಲ
ಹ್ಞೂ, ಎಲ್ಲ 80, 60, 70 ಹಿಂಗಿದೆ ಏಜ್ ಆ ಥರ.
ಎಲ್ಲ ಏಜ್ ಆದವರು ಇರೋದು. ಓಕೆ, ಹೇಗೆ ಸರ್ ನಿಮಗೆ ಕಸ್ಟಮರಿಂದ?
ಏನು ಚೆನ್ನಾಗಿದ್ದಾರೆ. ನಾವು ಕರೆಕ್ಟಾಗಿ ಓಡಿಸಿದ್ರೆ ಅವರೆಲ್ಲ ನಮ್ಮ ಜೊತೆ ಅವ್ರು ಅಡ್ಜಸ್ಟ್ಮೆಂಟ್ ಆಗಬೇಕಲ್ಲ, ಅವ್ರು ಹೆಂಗಿರ್ತಾರೆ ಅವ್ರು, ನಾವು ಅವ್ರ ಜೊತೆ ಹಂಗೆ ಹೋಗ್ಬೇಕು.
ಹೌದು.
ಅವರು ಹೈದರಾಬಾದಿಂದ ಬಂದಿದ್ದಾರೆ.
ಈ ಟ್ರಿಪ್ ಬಂದರು ಇವಾಗ ಬೇರೆ ಸ್ಟೇಟಿಂದನೂ ನಿಮ್ಮ ಸ್ಟೇಟ್ ಹೇಗೆ ಸರ್?
ಹೌದು, ಆಫೀಸಿಗೆ ಬುಕ್ಕಿಂಗ್ ಮಾಡ್ತಾರೆ.
ಆ ಕಡೆ ಗಾಡಿ ಇಲ್ವಾ?
ಅಂದರೆ ಅವ್ರು ಅಲ್ಲಿ ಹುಬ್ಳಿ ಮಟ್ಟ ಟ್ರೈನಿಗೆ ಬರ್ತಾರೆ.
ಟ್ರೈನಿಗೆ?
ಹಾಂ, ಈಗ ನಾವು ಅವ್ರಿಗೆ ರಿಟರ್ನ್ ನಾವು ಟ್ರೈನಿಗೆ ಡ್ರಾಪ್ ಮಾಡಬೇಕು.
ಓಕೆ, ಖರ್ಚು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರನಾ?
ಹಾಂ, ಅಂದರೆ ಅಲ್ಲಿಂದ ಮಾಡ್ಕೊಂಬಂದರೆ ತುಂಬ ಇದಾಗುತ್ತೆ ಅಂತೇಳಿ ಅಲ್ಲಿಂದ ಬುಕ್ಕಿಂಗ್ ಮಾಡಿರ್ತಾರೆ. ನಾವು ರೈಲ್ವೆ ಸ್ಟೇಷನಿಂದ ಪಿಕಪ್ ಮಾಡ್ತೀವಿ ಅವ್ರಿಗೆ.
ಓಕೆ,
ಮತ್ತು ಅವ್ರಿಗೆಲ್ಲ ಪ್ಲೇಸಸ್ ಏನಿದೆ ಎಲ್ಲ ತೋರಿಸ್ಬಿಟ್ಟು ಮತ್ತೆ ರಿಟರ್ನ್ ಸ್ಟೇಷನ್ಗೆ ಡ್ರಾಪ್ ಮಾಡ್ತೀವಿ.
ಡ್ರಾಪ್ ಮಾಡ್ತೀರಾ?
ಯಾವ ಸ್ಟೇಟಿಂದ ಬಂದ್ರೂ ಒಳ್ಳೆಯದೇ.
ಒಳ್ಳೇದೇ
ಏನೇ ಸರ್, ಭಾಷೆ ಬಂದರೆ ಸಾಕು ಅಷ್ಟೇ.
ಅಷ್ಟೇ.
ಅವ್ರಿಗೂ ನಾವು ಮಾತಾಡಿದರೆ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಓಕೆ, ಹೌದು.
ನಮಗೆ ಕಸ್ಟಮರೇ ದೇವರಲ್ಲ, ಅವ್ರು ಬಂದ್ರೇ ಆ ಕಸ್ಟಮರ್ ಈ ಕಸ್ಟಮರ್ ಅನ್ನೋಕ್ಕಾಗಲ್ಲ.
ಯಾವ ಸ್ಟೇಟಿಂದ ತುಂಬ ಕಸ್ಟಮರ್ಸ್ ಬರ್ತಾರೆ?
ನಮ್ಮ ಕಡೆಯಿಂದ ಹೈದರಾಬಾದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ.
ಅಷ್ಟೇ.
ಹಾಂ, ಆಮೇಲೆ ನಮ್ಮ ಲೋಕಲ್ ಕರ್ನಾಟಕ ಜನ, ನಮ್ಮ ಹುಬ್ಳಿ, ಧಾರವಾಡ, ಬೆಳಗಾಂ, ಬಿಜಾಪುರ ಆ ಕಡೆ ಎಲ್ಲ ಬುಕ್ಕಿಂಗ್ ಇರ್ತವೆ.
ಲೋಕಲ್ಲು. ಓಕೆ, ಎಲ್ಲ ಬರ್ತಾರೆ.
ಬಟ್
ಈ ಇಂಟರ್ ಸ್ಟೇಟ್ ಕಸ್ಟಮರ್ಸು ರೆಗ್ಯುಲರ್ ಇರ್ತಾರಾ ಅಥವಾ ಸೀಸನಲ್ಲಿ ಅಷ್ಟೇನಾ?
ಇದು ಟೂರಿಸ್ಟ್ ಅಂದರೆ season sir, season marriage season, ಆಮೇಲೆ ಸ್ಕೂಲ್ ಮಕ್ಕಳು ರಜಾ, ಕಾಲೇಜ್ ಟ್ರಿಪ್ಪು.
season ಯಾವ ಟೈಮಲ್ಲಿ ಚೆನ್ನಾಗಿರುತ್ತೆ?
ನಮ್ಮದು ಈಗ ದೀಪಾವಳಿಯಿಂದ ಸ್ವಲ್ಪ ಅವಾಗ ಮದುವೆ ಸೀಸನ್ ಎಲ್ಲ, ತುಳಸಿ ಲಗ್ನದಿಂದ ಮದುವೆ ಸೀಸನ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಓಕೆ,
ಈಗ ಸ್ವಲ್ಪ ಶ್ರಾವಣ ಮಾಸ ಎಲ್ಲ ಟೆಂಪಲ್ಸ್ ಎಲ್ಲ ಅವು ಕಸ್ಟಮರ್ ಬರ್ತಾರೆ. ಹಂಗೆ ಒಂದೊಂದು ಸೀಸನ್ ಒಂದೊಂದು ಇದರಲ್ಲಿ ಒಂದೊಂದು ಥರ ಬರ್ತಾರೆ.
ಹಾಗೆ.
ಹಾಂ,
ಅಂದರೆ ಆಫೀಸ್ ಡ್ಯೂಟಿ ಆ ಥರ ಏನು ಹೋಗಲ್ಲ?
ಇಲ್ಲ ಇಲ್ಲ, ಆಫೀಸ್ ಒಟ್ಟು ಬಾಡಿಗೆ ಇದ್ರೂ ಹೋಗ್ತೀವಿ, ಬುಕ್ಕಿಂಗ್ ಇದ್ದರೆ ಹೋಗ್ತೀವಿ. ಆಫೀಸ್ ಡ್ಯೂಟಿ ಬುಕ್ಕಿಂಗ್ ಇದ್ದರೆ ಹೋಗ್ತೀವಿ, ಬುಕ್ಕಿಂಗ್ ಇದ್ದರೆ ಹೋಗ್ತೀವಿ.
ಆಫೀಸ್ ಡ್ಯೂಟಿನೂ ಹೋಗ್ತೀರಾ? ಅಷ್ಟು. ಅದು ಯಾವ ಕಡೆ ಇರುತ್ತೆ ಸರ್?
ಅವ್ರು ಹೇಳಕ್ಕೆ ಬರಲ್ಲ, ಅವ್ರು ಎಲ್ಲಿ ಹೋಗ್ತಾರೆ, ಬೆಂಗಳೂರು ಹೋಗ್ತಿರ್ತಾರೆ, ಗೋವಾ ಹೋಗ್ತಾರೆ, ಅವ್ರು ಎಲ್ಲಿ ಬುಕ್ಕಿಂಗ್ ಇರುತ್ತೆ ಅಲ್ಲಿ ಹೋಗ್ತೀವಿ.
ಎಲ್ಲಿ ಬುಕ್ಕಿಂಗ್ ಇರುತ್ತೆ ಅಲ್ಲಿ ಹೋಗ್ತೀರಾ?
ಹ್ಞೂ, ಫಿಕ್ಸ್ ಅಂತ ಅದೇ ಇದೇ ರೂಟ್ ಅಂತ ಫಿಕ್ಸ್ ಇಲ್ಲ, ಎಲ್ಲಿ ಬುಕ್ಕಿಂಗ್ ಮಾಡಿರುತ್ತೆ ಅಲ್ಲಿ.
ಓಕೆ, ಫಿಕ್ಸ್ ಇಲ್ಲ. ಓಕೆ ಸರ್, ನೀವು ಈ ಕಂಪನಿಗೆ ಯಾವ ರೀತಿಯಲ್ಲಿ ಬಂದಿರೋದು? ಈ ರಾಜ್ಕುಮಾರ್ ಕಂಪನಿಗೆ ಯಾವ ರೀತಿಯಲ್ಲಿ ಬಂದಿರೋದು?
ಅಂದರೆ ರಾಜ್ಕುಮಾರ್ ಕಂಪ್ನಿಯಲ್ಲಿ ಯಾವ ರೀತಿಯಲ್ಲಿ ಬಂದಿರೋದು ಅಂದರೆ, ನಮಗೆ ಅವರು ಹರೀಶ್ ಅಣ್ಣ ಅಂತಂದ್ರಲ್ಲ ನಮ್ಮ ಮ್ಯಾನೇಜರು, ಅವ್ರು ನಂಗೆ ತುಂಬ ಪರಿಚಯ ಮೊದಲಿಂದ.
ಓಕೆ,
ನಾನೇ ಒಮ್ಮೆ ಕೇಳಿದೆ, ಅಣ್ಣ ನಿಮ್ಮ ಗಾಡಿ ಇದ್ದರೆ ಕೊಡಿ ನನಗೆ ಹೊರಡಿಸ್ತೀನಿ ಅಂತೇಳಿ. ಆಯ್ತು ಬಾರಪ್ಪ ಕೊಡ್ತೀನಿ ಅಂದರು. ಅವಾಗ
ಒಂದು ವರ್ಷ ಆಯಿತು ಬಂದು.
ಹಾಂ, ಒಂದು ವರ್ಷ ಆಯ್ತು.
ಅದಕ್ಕಿಂತ ಮೊದಲು ಬರಲಿಲ್ಲ ಇದ್ರ?
ಅದಕ್ಕಿಂತ ಮೊದಲೇ ನಾನು TT ಅವೆಲ್ಲ ಓಡಿಸ್ತಾ ಇದ್ದೆ, ಬೇರೆ ಓನರ್ ಗಾಡಿಗಳು, ಈಗ ಒಂದೇ ಸಿಂಗಲ್ ಓನರ್ ಗಾಡಿಗಳಿರ್ತಾವಲ್ಲ ಅವನ್ನೆಲ್ಲ ಓಡಿಸ್ತಾ ಇದ್ದೆ.
ಬಸ್ ಬಾಡಿ ಬಿಲ್ಡ್ ಮಾಡಿರೋದು ಎಲ್ಲಿ?
ಹುಬ್ಳಿಯಲ್ಲಿ.
ಹುಬ್ಬಳ್ಳಿಯಲ್ಲಿ.
ಹ್ಞೂ,
ಯಾವ ಕೋಚ್ ಅಂತಾರೆ ಇದಕ್ಕೆ?
ಇದಕ್ಕೆ ಇದು ಸಾರಾ ಕೋಚು, ಹುಬ್ಳಿಯಲ್ಲಿ ಬಿಡಿ ಮಾಡಿರೋದು ಸಾರಾ ಕೋಚು ಬಿಡಿ.
ಸಾರಾ ಕೋಚು.
ಹಾಂ, ಸಾರಾ ಕೋಚು ಚೆನ್ನಾಗಿದೆ.
ಸರ್, ಓಡಿಸ್ಲಿಕ್ಕೆಲ್ಲ ಹೇಗೆ? ಚೆನ್ನಾಗಿದೆ. ಈ ಸಾರಾ ಕೋಚ್ ನಮ್ಮ ಕೋಸ್ಟಲಲ್ಲಿ ಕಡಿಮೆ ಅಲ್ವಾ ಇದು
ಈ ಕೋಚಲ್ಲಿ ಇದಾವೆ ಸರ್ ಸಾರಾ ಕೋಚ್, ಎಲ್ಲ ಕಡೆ ಸಾರಾ ಕೋಚೇ ಕಟ್ತಾ ಇದ್ದಾರೆ ಈಗ ಬೋಡಿಗಳು.
ಇವಾಗ?
ಹೌದು.
ಮೊದಲೆಲ್ಲ ತುಂಬ ದಾಮೋದರು
ಹಾಂ, ಹಂಗೆಲ್ಲ ಬೆಂಗಳೂರಲ್ಲಿ ಆಮೇಲೆ ಕುಂದಾಪುರ ಬೋಡಿ ಹಿಂಗೆ ಕಟ್ತಾ ಇದ್ರು.
ಎಲೆಕ್ಷನ್ ಎಲ್ಲ ಕಟ್ತಾ ಇದ್ರು
ಈಗ ಸಾರಾ ಕೋಚಕ್ಕೆ ಜಾಸ್ತಿ ಕಟ್ತಾ ಇದ್ದಾರೆ ಬೋಡಿ.
ಇವಾಗ.
ಹಾಂ,
ಓಕೆ, ನಿಮಗೆಲ್ಲ ಯಾವುದು ಬೆಸ್ಟು?
ನಮ್ಮ ಸಾರಾ ಕೋಚ್ ಚೆನ್ನಾಗಿದೆ ಸರ್,
ಹೇಗೆ ಘಾಟ್ ಸೆಕ್ಷನಲ್ಲೆಲ್ಲ ಚೆನ್ನಾಗಿರುತ್ತೆ?
ಎಲ್ಲ ಚೆನ್ನಾಗಿದೆ ಸರ್.
ತುಂಬ ಜನ ಹೇಳ್ತಾರೆ ಈ ಸಾರಾ ಕೋಚಲ್ಲಿ ಸ್ವಲ್ಪ ರೋಲ್ ಎಲ್ಲ ಜಾಸ್ತಿ ಆಗತ್ತೆ ಅಂತ ಘಾಟ್ ಸೆಕ್ಷನಲ್ಲಿ.
ಏನು ಸರ್, ಗಾಡಿ ನಡೆಸೋರ್ ಮೇಲೆ ಡಿಪೆಂಡ್. ಸ್ವಲ್ಪ ಜಾಸ್ತಿ ಸ್ಪೀಡ್ ಕಟ್ ಗಿಟ್ ಮಾಡಿದರೆ ಸ್ವಲ್ಪ ಸ್ವಲ್ಪ ಇದು ಮಾಡುತ್ತೆ, ನಿಧಾನಾಗಿ ಹೋದರೆ ಏನು ಪ್ರಾಬ್ಲಮ್ ಆಗ
ಏನು ಪ್ರಾಬ್ಲಮ್ ಆಗಲ್ಲ. ಸರ್, ಈ ಗಾಡಿ ಘಾಟ್ ಸೆಕ್ಷನಲ್ಲೆಲ್ಲ ಹೇಗೆ?
ಚೆನ್ನಾಗಿದೆ
ಚೆನ್ನಾಗಿದೆ ಅಂದರೆ ಸ್ವಲ್ಪ ಕಟ್ಟೆಲ್ಲ ಆಗಲ್ಲ ಅಂತ ಆಗುತ್ತೆ.
ಸರ್, ಆಗುತ್ತೆ ಸರ್.
ನಮ್ಮ ಗಾಡಿಗೆ ಹಂಗೇನಿಲ್ಲ, ನಮಗೇನು ಹಾಗೇನು ಅನಿಸಿಲ್ಲ, ನಾವು ಕರೆಕ್ಟಾಗಿ ಹೋಗುತ್ತೆ. ಈಗ ನಾವೆಲ್ಲ ಘಾಟ್ ಸೆಕ್ಷನ್ ಅಡ್ಡಾಡಿ ಬಂದಿದ್ದು.
ನೀವು?
ಹ್ಞೂ.
ಓಕೆ.
ಆ ಕಡೆ ಹೊರ್ನಾಡು ಶೃಂಗೇರಿ ಎಲ್ಲ ಘಾಟಿ ಎಲ್ಲ ಫುಲ್ ಘಾಟಿ ಅಲ್ಲೇ ಎಲ್ಲ ಅಡ್ಡಾಡಿ ಬಂದಿದ್ದು.
ಆಗುಂಬೆ.
ಆಗುಂಬೆ ಇರೋದು ಹೋಗಲ್ಲ ಗಾಡಿ, ಆಗುಂಬೆ ಈ ಗಾಡಿ ಹೋಗಲ್ಲ, ಲಾಂಗ್ ಸೆಸ್ ಆಗುತ್ತಲ್ಲ, ಹಿಂದ್ ಕಟ್ ಆಗಲ್ಲ ಗಾಡಿ.
ಈ ಗಾಡಿ ಹೋಗಲ್ವಾ?
ಅಲ್ಲಿ ಘಾಟಲ್ಲಿ 2-3 ಕಡೆ ಕಟ್ ಆಗಲ್ಲ, ಹೋಗುತ್ತೆ ಮೇಲೆ ಫುಲ್ ಹೋದ್ಮೇಲೆ ಒಂದು 2-3 ಟರ್ನಲ್ಲಿ ಗಾಡಿ ಕಟ್ ಆಗಲ್ಲ. ಹಂಗಾಗಿ ನಾವು ಆಗುಂಬೆ ಹೋಗಲ್ಲ ದೊಡ್ಡ ಗಾಡಿ ತಗೊಂಡು. ನಾವು ಹಿಂಗೆ ಕುಂದಾಪುರ ಮೇಲೆ ಇದು ಕಾರ್ಕಳ ಮೇಲೆ ಹೋಗ್ತೀವಿ, ಶೃಂಗೇರಿ ಹೊರನಾಡು.
ಇದು ಆಗುಂಬೆ.
ಆಗುಂಬೆ ಹತ್ತಲ್ಲ ಇದು.
ಇವಾಗ ಆಗುಂಬೆ ಟ್ರಿಪ್ ಬಂತಂದ್ರೆ ಏನ್ ಮಾಡ್ತೀರಾ?
ಆಗುಂಬೆ ಟ್ರಿಪ್ ಅಂದರೆ ಶೃಂಗೇರಿಯಿಂದ ಆಗುಂಬೆ ಬರ್ತೀವಿ ರಿಟರ್ನ್.
ಅಲ್ಲಿಂದ ಮತ್ತೆ ರೋಡ್ ಇದೆ.
ಹಾಂ, ಅಲ್ಲಿ ರೋಡ್ ಇದೆ ಆಗುಂಬೆ ಬರೋಕ್ಕೆ,
ಓಕೆ. ಈ ಆಗುಂಬೆ ಘಾಟ್ ಇಳಿಸಲ್ಲ,
ಇಳಿಸಲ್ಲ ಸರ್.
ನಿಮಗೆ ಪ್ರಾಬ್ಲಮ್ ಆಗತ್ತೆ.
ಅಂದರೆ ಒಂದು 2-3 ಕಟ್ಟಲ್ಲಿ ಗಾಡಿ ಪಾಸ್ ಆಗಲ್ಲ ಇದು.
ಎಡ್ಜ್ ಟಚ್ ಆಗ್ಬಿಡುತ್ತೆ.
ಹಿಂದ್ಗಡೆ ಎಲ್ಲ ತೆರ್ಕೊಂಡ್ಬಿಡುತ್ತೆ, ಫುಲ್ ಹಿಂಗ್ ಆಗುತ್ತಲ್ಲ, ಇದನ್ನಾಗುತ್ತೆ ಗಾಡಿ ಬಡಿ ಬೋರ್ಡಿಗೆ ಟಚ್ ಆಗುತ್ತೆ ಅಂತ ಹೋಗಲ್ಲ.
ಹಾ,
ಹಿಂಗೆ ಹಿಂಗಿದೆ ನೋಡಿ, ಚೆನ್ನಾಗಿದೆ ನೋಡಿ.
ಎಡ್ಜ್ ಎಲ್ಲ ಟಚ್ ಆಗ್ಬಿಡುತ್ತೆ. ಚೆನ್ನಾಗಿದೆ ಅಲ್ವಾ?
ನೋಡಿ ಸರ್, ಸೀಟ್ ಗೀಟ್ ಎಲ್ಲ ನೋಡಿ ಒಳಗಡೆ.
ಇದೆಲ್ಲ ನೀವೇ ಕೊಡ್ಸ್ಕೊ ಬಂದಿರೋದಲ್ವಾ?
ಹಾಂ, ನಮ್ಮ ಸರೇ ಕಟ್ಸಿರೋದು ಎಲ್ಲ.
ಎಲ್ಲ ಮ್ಯಾನೇಜರ್ ನಿಂತು ಮಾಡ್ಸಿರೋದು.
ಹೌದು ಹೌದು ಹೌದು.
ಸರ್, ಒಳಗಡೆ ಏನೆಲ್ಲ ಇದೆ? ಲೈಟಿಂಗ್ಸ್ ಎಲ್ಲ ಆನ್ ಮಾಡಿ ತೋರಿಸ್ಬೋದಾ?
ಹಾಂ ನೋಡಿ ಸರ್.
ಸರ್, ಈ ಬಸ್ಸಲ್ಲಿ ಒಳಗಡೆ ಏನೆಲ್ಲ ಇದೆ ಇಂಟೀರಿಯರ್ ಅಲ್ಲಿ?
ಇಂಟ್ರಿಲಿ AC ಇದೆ, ಸ್ಪೀಕರ್ ಇದೆ, ಒಳ್ಳೆ ಸೀಟ್ ಸ್ವಿಚ್ ಬ್ಯಾಕ್ ಇದೆ.
ಓಕೆ ಓಕೆ. Push back seats.
Push back.
Okay.
ಗಾಡಿ ಏನು ಇದು ಇಲ್ಲ. ಒಳ್ಳೆ ಉಪ್ಪರ್ ಇದೆ.
ಇದು AC ಗಾಡಿ ಅಲ್ವಾ?
ಹಾಂ, AC ಗಾಡಿ.
ಇದೆಲ್ಲ AC ವೆಂಟ್ಸಾ?
ಇದೆಲ್ಲ AC ಇದು.
ಓಕೆ, ಇದೆಲ್ಲ AC. ಇದು Reading ಲೈಟ್ಸಾ?
ಇದೆಲ್ಲ AC. ಇದು ಹಾಂ ಆನ್ ಆಗುತ್ತೆ, ಆನ್ ಆಗುತ್ತೆ.
ಆನ್ ಆಗಲ್ವಾ? ಆನ್ ಆಗುತ್ತೆ. ಅಲ್ಲಿ ಸ್ವಿಚ್ ಹಾಕಬೇಕು ಕ್ಯಾಬಿನಲ್ಲಿ.
ಅಲ್ಲಿ ಸ್ವಿಚ್ ಹಾಕಿ, ಹಾಂ, ಕ್ಯಾಬಿನಲ್ಲಿ ಹಾಕಬೇಕು.
ಓಕೆ.
ಉಪ್ಪರ್ ಇದೆ, ಹಾಂ, ಸಬ್ ಉಪ್ಪರ್ ಇದೆ.
ಸಬೂಪರ್ ಇದೆಯಾ? ಇದು ಲೇಸರು.
ಇದು ರೈಸರ್ ಲೈಟು, ಇದು ರೌಂಡ್ ಲೈಟು.
ಓಕೆ, ಇದು AC.
ಅದು AC ಅಷ್ಟೇ ಅದು.
Okay, thank you, thank you so much.